ಶ್ರೀ ಗಣಪತಿ ಶಾರದಾ ಗುರುಭ್ಯೋ ನಮಃ. ವಸುದೇವ ಸುತಂ ದೇವಂ ಕಂಸಚಾಣೂರಮರ್ದನಂ ದೇವಕಿ ಪರಮಾನಂದಂ ಕೃಷ್ಣಂ ವಂದೇ ಜಗದ್ಗುರುಂ. ಶ್ರೋತೃಗಳಿಗೆ ಶ್ರೀ ಅಳಸಿಂಗರಾಚಾರ್ಯ ವಿರಚಿತ ಶ್ರೀ ವ್ಯಾಸ ಮಹರ್ಷಿ ಪ್ರಣೀತ ಶ್ರೀಮದ್ ಭಾಗವತದ ನವಮ ಸ್ಕಂದದಲ್ಲಿ ದೂರ್ವಾಸನು ಅಂಬರೀಷನಲ್ಲಿ ಮೊರೆಹೊಕ್ಕುದು ಎಂಬ ಐದನೆಯ ಅಧ್ಯಾಯಕ್ಕೆ ಸ್ವಾಗತ. ದೂರ್ವಾಸ ಮಹರ್ಷಿಯು ಚಕ್ರಾಗ್ನಿಯ ಬೇಗೆಯನ್ನು ತಡೆಯಲಾರದೆ ದುಃಖಿತನಾಗಿ ಬೇರೆ ವಿಧಿಯಿಲ್ಲದೆ ಭಗವದಾಜ್ಞೆಯನ್ನು ಅನುಸರಿಸಿ ಶೀಘ್ರದಲ್ಲಿಯೇ ಅಂಬರೀಷನಿದ್ದ ಸ್ಥಳಕ್ಕೆ ಬಂದು ಅವನ ಪಾದಗಳನ್ನು ಹಿಡಿದು ತನ್ನನ್ನು ಕಾಪಾಡಬೇಕೆಂದು ಬೇಡಿಕೊಂಡನು. ಹೀಗೆ ಬ್ರಾಹ್ಮಣೋತ್ತಮನು ತನ್ನ ಪಾದಗಳನ್ನು ಹಿಡಿದುದಕ್ಕಾಗಿ ಅಂಬರೀಷ ಮಹಾರಾಜನು ಲಜ್ಜಾಕ್ರಾಂತನಾಗಿ ಆ ಮಹರ್ಷಿಯ ಸಂಕಟವನ್ನು ನೋಡಲಾರದೆ ವಿಷ್ಣು ಚಕ್ರವನ್ನು ಸ್ತುತಿಸಲಾರಂಭಿಸಿದನು. ಓ ಆಯುಧರಾಜ, ನೀನೇ ಅಗ್ನಿಯು, ಭಗವಂತನಾದ ಸೂರ್ಯನು ನೀನೇ, ನಕ್ಷತ್ರಗಳಿಗೆ ಅಧಿಪತಿಯಾದ ಚಂದ್ರನು ನೀನೇ, ಪ್ರತಿವಿ ಪ್ರತಿವಿ ವ್ಯಾಪ್ ಆಪ್ ಆಪ್ ತೇಜೋ ವಾಯುಗಳು ನೀನೇ, ಗಂಧ ಗಂಧಾದಿ ತನ್ಮಾತ್ರಗಳು ಇಂದ್ರಿಯಗಳು ನೀನೇ. ಓ ಸುದರ್ಶನ, ಸಹಸ್ರಧಾರಗಳುಳ್ಳವನಾಗಿ ಹರಿಪ್ರಿಯನಾಗಿಯೂ ಇರುವ ನಿನಗೆ ನಮಸ್ಕಾರವು. ನೀನು ಬೇರೆ ಎಲ್ಲ ಶಸ್ತ್ರಾಸ್ತ್ರಗಳನ್ನು ನಿಗ್ರಹಿಸತಕ್ಕವನು. ಜಗತ್ಪಾಲಕನಾದ ನಿನಗೆ ಶರಣಾಗತ ರಕ್ಷಣವೇ ಯುಕ್ತವಾದುದು. ನಿನ್ನಲ್ಲಿ ಮರೆಹೊಕ್ಕು ಬಂದಿರುವ ನನ್ನಲ್ಲಿ ಮರೆಹೊಕ್ಕು ಬಂದಿರುವ ಈ ಬ್ರಾಹ್ಮಣನನ್ನು ಕಾಪಾಡು. ನೀನು ಧರ್ಮವು, ನೀನೇ ಧೈರ್ಯವು, ನೀನು ನಿತ್ಯನು, ಯಜ್ಞಾದಿಗಳಿಗೆ ಅಧಿಪತಿಯು, ಯಜ್ಞ ನಿರ್ವಾಹಕನು ನೀನೇ. ನೀನು ಸರ್ವಾತ್ಮನು, ಲೋಕಸ್ವರೂಪನು, ಪರಮ ಪುರುಷನ ತೇಜಸ್ವರೂಪನು. ಓ ಸುನಾಭ, ನೀನು ಸಮಸ್ತ ಧರ್ಮಗಳಿಗೂ ಸೇತುಪ್ರಾಯನು, ಅಧರ್ಮಶೀಲರಾದ ರಾಕ್ಷಸರಿಗೆ ಧೂಮಕೇತುವಿನಂತೆ ನಾಶೋತ್ಪಾದಕನು, ಮೂರು ಲೋಕಗಳನ್ನು ಸಾಕ್ಷಾತ್ ಮೂರು ಲೋಕಗಳನ್ನು ಸಾಕ್ಷಾತ್ಕರಿಸುವವನು, ಶುದ್ಧವಾದ ತೇಜಸ್ಸುಳ್ಳವನು, ಮನೋವೇಗವುಳ್ಳವನು. ನಿನ್ನ ಕಾರ್ಯಗಳು ಲೋಕಾದ್ಭುತವಾಗಿರುವವು. ಅಂತಹ ನಿನಗೆ ನಮಸ್ಕಾರವು. ಧರ್ಮಮಯವಾದ ತೇಜಸ್ಸಿನಿಂದ ಅಜ್ಞಾನವೆಂಬ ಕತ್ತಲೆಯನ್ನು ನೀಗಿಸಿ ಸ್ಮರ ದೃಷ್ಟಿಗೆ ಪ್ರಕಾಶವನ್ನು ಕೊಡುತ್ತಿರುವ ನಿನ್ನ ಮಹಿಮೆಯು ಅಗೋಚರವಾದುದು. ಸ್ಥೂಲ ಸೂಕ್ಷ್ಮಗಳೆನಿಸಿಕೊಂಡ ಚಿದ ಚಿತ್ತುಗಳಿಂದ ತುಂಬಿದ ಈ ಜಗತ್ತು ನಿನಗಿಂತಲೂ ಬೇರೆಯಾದುದಲ್ಲ. ನೀನು ನಿರಂಜನನಾದ ಶ್ರೀ ಪರಮಪುರುಷನ ಆಜ್ಞಾನುಸಾರವಾಗಿ ಬಲಶಾಲಿಗಳಾದ ದೈತ್ಯ ದಾನವ ಸೈನ್ಯವನ್ನು ಸುಲಭವಾಗಿ ಹೊಕ್ಕು ಅವರ ತೋಳು, ತೊಡೆ, ಕೈ, ಕಾಲು, ಕಂಠ, ಜಠರ ಮುಂತಾದ ಒಂದೊಂದು ಅವಯವವನ್ನು ಛಿನ್ನ ಭಿನ್ನವಾಗಿ ಕತ್ತರಿಸಿ ನಿಜ ತೇಜಸ್ಸಿನಿಂದ ಪ್ರಕಾಶಿಸುತ್ತಿರುವೆ. ಸಾಕ್ಷಾತ್ ಪರಮಪುರುಷನು ದುಷ್ಟ ನಿಗ್ರಹಣ ಶಿಷ್ಟ ರಕ್ಷಣಾರ್ಥವಾಗಿಯೇ ನಿನ್ನನ್ನು ಸೃಷ್ಟಿಸಿರುವನು. ಆಶ್ರಿತರ ಕಷ್ಟವನ್ನು ನೀನು ಕ್ಷಣ ಮಾತ್ರವೂ ಸಹಿಸತಕ್ಕವನಲ್ಲ.
ಮರೆಹೊಕ್ಕು ಬಂದವರಲ್ಲಿ ಅಪರಾಧವಿದ್ದರೂ ಸಹಿಸತಕ್ಕವನು. ಆದುದರಿಂದ ಮೊದಲು ಅಪರಾಧಿಯಾಗಿದ್ದರೂ ಈಗ ಶರಣಾಗತನಾಗಿ ಬಂದಿರುವ ಈ ಬ್ರಾಹ್ಮಣನನ್ನು ರಕ್ಷಿಸಿ ನನ್ನ ವಂಶವನ್ನು ಉಳಿಸಬೇಕು. ಹಾಗಿಲ್ಲದ ಪಕ್ಷದಲ್ಲಿ ಈ ಬ್ರಹ್ಮಹತ್ಯಾ ದೋಷದಿಂದ ನನ್ನ ವಂಶವೇ ನಾಶವಾಗುವುದು. ಈಗ ನೀನು ಈ ಬ್ರಾಹ್ಮಣನನ್ನು ಕಾಪಾಡುವುದರಿಂದ ನನ್ನನ್ನೇ ಕಾಪಾಡಿದಂತಾಗುವುದು. ಇದುವರೆಗೆ ನಾನು ಮಾಡಿದ ದಾನಗಳು, ನಾನು ನಡೆಸಿದ ಯಜ್ಞಯಾಗಾದಿ ಕರ್ಮಗಳು, ಈಗ ನಾನು ನಡೆಸುತ್ತಿರುವ ವರ್ಣಾಶ್ರಮ ಧರ್ಮಗಳು, ಇವುಗಳಲ್ಲಿ ಯಾವುದಾದರೂ ಪರಮಾತ್ಮನಿಗೆ ಸಂತೋಷವನ್ನು ಉಂಟು ಮಾಡಬಲ್ಲವಾಗಿದ್ದರೆ ಅದರಿಂದ ಈ ಬ್ರಾಹ್ಮಣನಿಗೆ ಕ್ಷೇಮ ಉಂಟಾಗಲಿ. ನನ್ನ ವಂಶವು ಬ್ರಾಹ್ಮಣ ಕುಲವನ್ನೇ ಪರದೈವವನ್ನಾಗಿ ಎಣಿಸುವುದು ನಿಜವಾಗಿದ್ದರೆ ಅದರಿಂದ ಈ ಬ್ರಾಹ್ಮಣನಿಗೆ ಬಾಧೆಯಿಲ್ಲದೆ ಸುಖವುಂಟಾಗಲಿ. ನಾನು ಮಾಡುವ ಬ್ರಹ್ಮೋಪಾಸನದಿಂದ ಸಮಸ್ತ ಕಲ್ಯಾಣ ಗುಣನಿಲಯನಾದ ಪರಮೇಶ್ವರನು ತೃಪ್ತಿ ಹೊಂದಿದ್ದರೆ ಈ ಬ್ರಾಹ್ಮಣನಿಗೆ ಬಂದಿರತಕ್ಕ ದುಃಖವು ನಿವೃತ್ತವಾಗಲಿ ಎಂದನು. ಹೀಗೆ ಅಂಬರೀಷನು ಸ್ತೋತ್ರ ಮಾಡುತ್ತಿರುವಾಗಲೇ ಆ ಸುದರ್ಶನ ಚಕ್ರವು ಶಾಂತಿಯನ್ನು ವಹಿಸಿ ಅವನಲ್ಲಿ ಪ್ರಸನ್ನವಾಗಿ ಮತ್ತೊಮ್ಮೆ ಅಂಬರೀಷನ ಅನುಮತಿಯನ್ನು ಪಡೆದು ಆ ಬ್ರಾಹ್ಮಣನನ್ನು ಬಿಟ್ಟಿತು. ದೂರ್ವಾಸ ಮಹರ್ಷಿಯು ಚಕ್ರ ತಾಪದಿಂದ ಪರಿಹೃತನಾಗಿ ಅಂಬರೀಷ ಮಹಾರಾಜನಿಗೆ ಆಶೀರ್ವದಿಸಿ ಅವನನ್ನು ಸ್ತೋತ್ರ ಮಾಡುವನು. ಆಹಾ ರಾಜೇಂದ್ರ, ವಿಷ್ಣು ಭಕ್ತರ ಪ್ರಭಾವವೇನೆಂಬುದನ್ನು ಈಗ ಕಂಡೆನು. ನಾನು ನಿನಗೆ ಕೇಡನ್ನು ಬಯಸಿದವನಾಗಿದ್ದರೂ ನೀನು ನನಗೆ ಉಪಕಾರವನ್ನೇ ಮಾಡಿ ನಿನ್ನ ಅಸಾಧಾರಣವಾದ ಔದಾರ್ಯ ಗುಣವನ್ನು ಪ್ರಕಾಶಗೊಳಿಸಿರುವೆ. ಭಕ್ತ ವತ್ಸಲನು ಶರಣಾಗತ ರಕ್ಷಕನು ಆದ ಆ ಭಗವಂತನನ್ನೇ ಸ್ವಾಧೀನಪಡಿಸಿಕೊಂಡಿರುವ ನಿನ್ನಂತಹ ಮಹಾತ್ಮರಿಗೆ ದುರ್ಲಭವಾದ ಕಾರ್ಯವೇನುಂಟು? ಯಾವನು ಪಾದ ಪದ್ಮ ಅವನ ನಾಮಸ್ಮರಣೆ ಮಾತ್ರದಿಂದಲೇ ಮನುಷ್ಯನಿಗೆ ಸಮಸ್ತ ಪಾಪವು ನೀಗುವವು. ಯಾವ ಭಗವಂತನ ಪಾದಗಳೇ ಲೋಕಪಾವನೆಯಾದ ಗಂಗಾ ನದಿಗೂ ಉತ್ಪತ್ತಿ ಸ್ಥಾನವು, ಅಂತಹ ಪರಮ ಪುರುಷನ ಭಕ್ತರಾದ ನಿಮಗೆ ಯಾವುದು ತಾನೇ ದುರ್ಲಭವು? ಓ ರಾಜ, ನೀನು ಅಸಾಧಾರಣ ಕರುಣೆಯಿಂದ ನನ್ನನ್ನು ಪರಿಗ್ರಹಿಸಿದೆ, ನನ್ನ ಅಪರಾಧವನ್ನು ಎಣಿಸದೆ ನನಗೆ ಪ್ರಾಣದಾನವನ್ನು ಮಾಡಿ ಕಾಪಾಡಿದೆ ಎಂದನು. ಹೀಗೆ ಸ್ತೋತ್ರ ಮಾಡುವ ದೂರ್ವಾಸ ಮಹರ್ಷಿಯನ್ನು ನೋಡಿ ಅಂಬರೀಷ ಮಹಾರಾಜನು ಸಂತೋಷದಿಂದ ಆತನ ಪಾದಕಮಲದಲ್ಲಿ ಬಿದ್ದು ಅವನನ್ನು ಪ್ರಸನ್ನನನ್ನಾಗಿ ಮಾಡಿಕೊಂಡು ಅವನಿಗೆ ಔತಣವನ್ನು ಮಾಡಿಸಿದನು. ದೂರ್ವಾಸನು ಅತ್ಯಾದರ ಪೂರ್ವಕವಾಗಿ ಷಡ್ರಸೋಪೇತವಾದ ಆ ಆಹಾರವನ್ನು ಭುಜಿಸಿ ಸಂತುಷ್ಟ ಹೃದಯನಾಗಿ ರಾಜನಿಗೆ ಆಶೀರ್ವಾದವನ್ನು ಮಾಡಿ, ಓ ಮಹಾರಾಜ, ಭಗವದ್ ಭಕ್ತನಾದ ನಿನ್ನಿಂದ ನಾನು ತೃಪ್ತನಾದೆನು, ನಿನ್ನಿಂದ ಅನುಗ್ರಹಿಸಲ್ಪಟ್ಟೆನು. ನಿನ್ನ ದರ್ಶನದಿಂದಲೂ ಸ್ಪರ್ಶನದಿಂದಲೂ ನಿನ್ನ ಮಧುರ ಲಾಪ ಮಧುರಾಲಾಪದಿಂದಲೂ ಕೃತಾರ್ಥನಾದೆನು. ನಿನ್ನ ಆತಿಥ್ಯದಿಂದ ಸಂತುಷ್ಟನಾಗಿರುವೆನು. ನೀನು ಮಾಡಿದ ಈ ಪುಣ್ಯ ಕಾರ್ಯವನ್ನು ಸ್ವರ್ಗಲೋಕದಲ್ಲಿ ದೇವತಾ ಸ್ತ್ರೀಯರು ಗಾನ ಮಾಡುವರು. ಭೂಲೋಕ ನಿವಾಸಗಳೆಲ್ಲವೂ ಭೂಲೋಕ ನಿವಾಸಿಗಳೆಲ್ಲರೂ ಸರ್ವದಾ ನಿನ್ನ ಕೀರ್ತಿಯನ್ನು ಕೊಂಡಾಡುವರು ಎಂದು ಸ್ತೋತ್ರ ಮಾಡಿ ರಾಜನ ಅನುಮತಿಯನ್ನು ಪಡೆದು ಆಕಾಶ ಮಾರ್ಗವಾಗಿ ಬ್ರಹ್ಮಲೋಕಕ್ಕೆ ತೆರಳಿದನು. ಆ ಮಹರ್ಷಿಯು ಅಂಬರೀಷನ ಬಳಿಗೆ ಬಂದುದು ಮೊದಲು ಸುದರ್ಶನ ಚಕ್ರದ ಭಯದಿಂದ ಲೋಕವೆಲ್ಲವನ್ನೂ ಸುತ್ತಿ ಹಿಂತಿರುಗಿ ಬರುವವರೆಗೆ ಒಂದು ಸಂವತ್ಸರ ಕಾಲವು ಕಳೆದು ಹೋಯಿತು. ಅದುವರೆಗೂ ಅಂಬರೀಷನು ಆ ಬ್ರಾಹ್ಮಣನನ್ನು ಬಿಟ್ಟು ಭುಜಿಸಬಾರದೆಂಬ ನಿಯಮದಿಂದ ಕೇವಲ ಜಲಾಹಾರನಾಗಿ ಆತನ ಆಗಮನವನ್ನೇ ನಿರೀಕ್ಷಿಸುತ್ತಿದ್ದನು. ದೂರ್ವಾಸನು ಚಕ್ರ ಬಾಧೆಯಿಂದ ಮುಕ್ತನಾಗಿ ತನ್ನ ಮನೆಯಲ್ಲಿ ಭೋಜನ ಮಾಡಿದ ಮೇಲೆ ಆ ಭುಕ್ತ ಶೇಷವನ್ನೇ ತಾನು ಭುಜಿಸಿ ತನಗೆ ದೂರ್ವಾಸ ಮಹರ್ಷಿಯನ್ನು ಚಕ್ರಬಾಧೆಯಿಂದ ಬಿಡಿಸತಕ್ಕ ಶಕ್ತಿಯುಂಟಾದುದು ಪರಮಾತ್ಮನ ಮಹಿಮೆಯೆಂದೇ ತಿಳಿದು ಆಶ್ಚರ್ಯಪಡುತ್ತಿದ್ದನು. ಓ ರಾಜೇಂದ್ರ, ಸದ್ಗುಣ ನಿಧಿಯೆನಿಸಿಕೊಂಡ ಆ ಅಂಬರೀಷನು ತಾನು ಹಿಡಿದಿದ್ದ ದೃಢವಾದ ಭಗವದ್ ಭಕ್ತಿಯಿಂದ ಬ್ರಹ್ಮಲೋಕದವರೆಗಿನ ಸುಖಗಳೆಲ್ಲವನ್ನೂ ನರಕದಂತೆ ಹೇಯವಾಗಿ ಭಾವಿಸುತ್ತಿದ್ದು, ಕೊನೆಗೆ ತನಗೆ ಸಮಾನ ಗುಣವುಳ್ಳ ತನ್ನ ಪುತ್ರರಿಗೆ ರಾಜ್ಯವನ್ನೊಪ್ಪಿಸಿ ಜಿತೇಂದ್ರಿಯನಾಗಿ ಸಮಸ್ತದಲ್ಲಿಯೂ ಆಶೆಯನ್ನು ತೊರೆದು ತಪೋವನಕ್ಕೆ ಹೋಗಿ ಭಗವಂತನ ದೃಢ ಧ್ಯಾನದಿಂದ ಸಂಸಾರ ವಿಮುಕ್ತನಾದನು. ಈ ಅಂಬರೀಷೋಪಾಖ್ಯಾನವನ್ನು ಕಿವಿಯಿಂದ ಕೇಳಿದವರು, ಬಾಯಿಂದ ಹೇಳಿದವರು, ಮನಸ್ಸಿನಿಂದ ಸ್ಮರಿಸಿದವರು ಅವನಂತೆಯೇ ಭಕ್ತೋತ್ತಮರೆನಿಸಿಕೊಳ್ಳುವರು. ಇದು ಐದನೆಯ ಅಧ್ಯಾಯವು. ನಮಸ್ತೆ ಶಾರದೆ ದೇವಿ ಕಾಶ್ಮೀರ ಪುರವಾಸಿನಿ, ತ್ವಾಮಹಂ ಪ್ರಾರ್ಥಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.